ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತೊಂದು ವಿಷಯ ಹೇಳಂತ ಬಂದಿದ್ದೀನಿ.
ಏನಿಲ್ಲ, ಈ ನಮ್ಮ ಮುಖಗಳಲ್ಲಿ ಮೂಡಿರೋ ಸಣ್ಣ ಸಣ್ಣ ಕಲೆಗಳು, ಮುಖದಲ್ಲಿ ಮೂಡೋ ಪಿಂಪಲ್ಗಳು, ಈ ಕಲೆಗಳು ಅಂತ ಹೇಳಿದ್ರೆ ಮುಖದಲ್ಲಿರೋ pigmentation ಅಂದರೆ ಕಪ್ಪು ಕಲೆಗಳು, ಅದು ಕಡಿಮೆ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಅಂದರೆ ಬಣ್ಣದ ಚಿಕಿತ್ಸೆ, color therapy. ನಮ್ಮ ಎರಡೂ ಕೈಗಳಲ್ಲಿ ರಿಸ್ಟಲ್ಲಿ green colour, purple, dark blue colour, ಇದನ್ನು ನೀವು ದಿನ ಹಚ್ಚುತ್ತಾ ಬಂದರೆ ನಿಮ್ಮ ಮುಖಗಳಲ್ಲಿ ಮೂಡಿರೋ ಆ ಕಪ್ಪು ಕಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇದು ಒಂದು ದಿನ ಎರಡು ದಿನ ಹಚ್ಚಿದ್ರೆ ಸಾಕಾಗಲ್ಲ, ಮಿನಿಮಮ್ 3ರಿಂದ 4 ತಿಂಗಳು ಹಚ್ಕೊಂಡು ಬನ್ನಿ, ಕಡಿಮೆ ಆಗುತ್ತೆ.
ನೀವು ಈ ಥರ ವಿಡಿಯೋಗಳನ್ನು ಶೇರ್ ಮಾಡಿದ್ರೆ ನಿಮಗಿಲ್ಲದೆ ಇದ್ದರೂ ಬೇರೆಯವರಿಗೆ ಸಹಾಯ ಆಗುತ್ತೆ ಅಲ್ವಾ? ಶೇರ್ ಮಾಡಿ, ಖುಷಿ ಪಡಿ, ಎಂಜಾಯ್ ಮಾಡಿ, ಹ್ಯಾಪಿಯಾಗಿರಿ. ನಮಸ್ಕಾರ.